ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಸಚ್ಚಿದಾನಂದ ರೂಪಾಯ ಬಿಂದುನಾದಾಂತರಾತ್ಮನೇ ಆದಿಮಧ್ಯಾಂತಶೂನ್ಯಾಯ ಗುರುಣಾಂ ಗುರವೇ ನಮಃ. ಯಕ್ಷಪ್ರಶ್ನೆಯ ಈ ಮುಂದಿನ ಪ್ರಶ್ನೆ ಹೀಗಿದೆ: ನಿದ್ರಿಸುವಾಗಲೂ ಕಣ್ಣನ್ನು ಮುಚ್ಚದಿರುವುದು ಯಾವುದು ಎಂಬುದಾಗಿ. ಇದಕ್ಕೆ ಧರ್ಮರಾಜನ ಉತ್ತರ ಮೀನಾ ಅಂತ. ನಮಗಿಲ್ಲಿ ಅನಿಸತ್ತೆ, ನಿದ್ರಿಸುವಾಗಲೂ ಕಣ್ಣು ಮುಚ್ಚೋದು ಅಂದರೆ ಹೇಗೆ, ಅದು ಮೀನ ಹೇಗೆ ಅಂತ. ಬಹಳ ವಿಚಿತ್ರವಾಗಿರುವಂಥ ಪ್ರಶ್ನೆ. ಮತ್ತು ಇದೊಂದು ಪ್ರಶ್ನೆಯೋ ಅಂತೂ ಕೂಡ ಅನಿಸುತ್ತೆ. ಸಾಮಾನ್ಯವಾಗಿ ನಿದ್ರಿಸಬೇಕು ಅಂತಂದರೆ ನಾವು ಕಣ್ಣನ್ನು ಮುಚ್ಚಿಕೊಳ್ತೇವೆ. ತುಂಬ ಕೆಲವರು ಮಾತ್ರ ಅರೆ ಕಣ್ಣಿಂದ ನಿದ್ದೆ ಮಾಡುವುದುಂಟು. ಸ್ವಲ್ಪ ಮುಚ್ಚಿದಾರೋ ಅನ್ನೋ ರೀತಿಯಲ್ಲಿ ಕಣ್ಣನ್ನು ಮುಚ್ಚಿಕೊಂಡು ನಿದ್ದೆ ಮಾಡುವುದು ಉಂಟು. ಹಾಗಾಗಿ ಸಾಮಾನ್ಯ ಮನುಷ್ಯರಲ್ಲಿ ನಾವು ಹೇಗೆ ನೋಡ್ತೇವೆ. ಇನ್ನು ಯಾವುದೇ ಕಣ್ಣಿರುವಂಥ ಪ್ರಾಣಿಗಳು ಸಾಮಾನ್ಯವಾಗಿ ನಿದ್ದೆ ಮಾಡುವಂಥ ಸಂದರ್ಭದಲ್ಲಿ ಮುಚ್ಚಿಕೊಂಡೇ ನಿದ್ದೆ ಮಾಡುವಂಥದ್ದು. ಆದರೆ ಇಲ್ಲಿ ಕೇಳ್ತಾ ಇರುವಂಥ ಪ್ರಶ್ನೆ, ನಿದ್ದೆ ಮಾಡಬೇಕಾದ್ರೆ ಮುಚ್ಚಿಕೊಂಡು ಇರುವಂಥದ್ದಲ್ಲ, ನಿದ್ದೆ ಮಾಡಿಕೊಂಡಿರಬೇಕಾದ್ರೆ ಬಿಟ್ಟು ಇರುವಂತಹ ಒಂದು ಪ್ರಾಣಿ ಯಾವುದು ಅಂತ, ಮೀನ ಎಂಬುದಾಗಿ. ಹಾಗಾದರೆ ಈ ಮೀನ ನಿದ್ರೆ ಮಾಡೋದಿಲ್ವೇ, ಅಥವಾ ನಿದ್ದೆ ಮಾಡಬೇಕಾದ್ರೆ ಕಣ್ಣನ್ನು ಬಿಟ್ಕೊಂಡೇ ಇರುತ್ತೋ ಎಂಬಂಥ ಪ್ರಶ್ನೆ ಇರ್ಬೋದು. ಆದರೆ ಅದಲ್ಲ, ಇಲ್ಲಿ ಇರುವಂಥ ವಿಷಯವೇ ಬೇರೆ, ತಾತ್ವಿಕವಾದ ವಿಷಯ ಇದೆ ಇಲ್ಲಿ. ಇದಕ್ಕೊಂದು ಬೃಹದಾರಣ್ಯಕ ಉಪನಿಷತ್ತಿನೊಂದು ಮಾತನ್ನು ನಾವು ತೆಗೆದುಕೊಂಡು ಇದಕ್ಕೆ ಅರ್ಥ ಮಾಡ್ಕೋಬೇಕು. ಹೇಗೆ ಮಹಾಮೀನೊಂದು ನದಿಯ ಎರಡೂ ತಟಗಳಲ್ಲೂ ಸಂಚರಿಸುತ್ತದೆಯೋ ಹಾಗೆ ಈ ಜೀವವು ಕೂಡ ಜಾಗೃತಿಯಿಂದ ಸ್ವಪ್ನಕ್ಕೂ, ಸ್ವಪ್ನದಿಂದ ಸುಷುಪ್ತಿಗೂ ಹೀಗೆ ಬೇರೆ ಬೇರೆ ಅವಸ್ಥೆಗಳನ್ನು ಪಡಿತಾ ಇರುತ್ತಪ್ಪ. ಈ ಅವಸ್ಥೆಗಳನ್ನು ಪಡಿಬೇಕಾದ್ರೆ ಅಲ್ಲಿ ಇರುವಂಥದ್ದು ಎರಡು ವಿಷಯ, ಒಂದು ಶರೀರ, ಇನ್ನೊಂದು ಜೀವ ಅಂತ. ಈ ಜೀವ ಯಾವಾಗಲೂ ಈ ಶರೀರದಲ್ಲಿ ನಿತ್ಯವಾಗಿರುತ್ತೆ. ಈ ನಿತ್ಯವಾಗಿರುವಂತಹ ಅವಿಕೃತವಾಗಿರುವಂತಹ ಯಾವ ಜೀವ ಇದೆಯೋ ಅದು ಅನಿತ್ಯವಾಗಿರುವಂತಹ ವಿಕಾರದಿಂದ ಕೂಡಿರುವಂತಹ ಶರೀರವನ್ನು ಆಶ್ರಯಿಸುತ್ತೆ. ಶರೀರ ಹೀಗೆ ಪರಿವರ್ತನಶೀಲವಾದರೂ ಕೂಡ, ಒಂದರಿಂದ ಇನ್ನೊಂದು ವ್ಯತ್ಯಾಸವಾದರೂ ಕೂಡ, ಬದಲಾವಣೆ ಆದರೂ ಕೂಡ ಅಲ್ಲಿರುವಂಥ ಜೀವ ಮಾತ್ರ ಅದು ತನ್ನ ಕ್ರಿಯೆಯನ್ನು ಮಾಡ್ತಾ ಇರುತ್ತೆ. ಒಬ್ಬ ಜ್ಞಾನಿಯೇ ಆದರೂ, ಯಾವುದೇ ವ್ಯಕ್ತಿ ಆದರೂ, ಅಥವಾ ಯಾವುದೇ ಜಂತು ಆದರೂ, ಹುಳು ಆದರೂ, ಅಲ್ಲಿ ಒಂದು ಕ್ಷಣವೂ ಬಿಡದೆ ಕಾರ್ಯ ನಿರಂತರವಾಗಿ ನಡ್ಕೊಂಡು ಬರ್ತಾ ಇರುತ್ತೆ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ನಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಠತ್ಯ ಕರ್ಮಕೃತು. ಒಂದು ಕ್ಷಣವೂ ಕೂಡ ಜೀವ ತನ್ನ ಈ ವ್ಯಾಪಾರವನ್ನು, ಜೀವನ ವ್ಯಾಪಾರವನ್ನು ಮಾಡದೇ ಇರೋದಿಲ್ಲ ಅಂತ. ಪ್ರತಿ ಕ್ಷಣದಲ್ಲೂ ಅದು ನಡೆದೇ ಇರುತ್ತೆ. ಹಾಗಾಗಿ ಈ ಶರೀರದಲ್ಲಿ ಜೀವ ಅನ್ನುವಂಥದ್ದು ನಿತ್ಯವೂ ಕೂಡ ತನ್ನ ವ್ಯಾಪಾರವನ್ನು ಮಾಡಿಕೊಂಡೇ ಬರ್ತಾ ಇರುತ್ತೆ. ಅದು ಜಾಗೃತ್ ಅವಸ್ಥೆ ಇರ್ಬೋದು, ಸ್ವಪ್ನಾವಸ್ಥೆ ಇರ್ಬೋದು, ಅಥವಾ ನಿದ್ರೆ ಅವಸ್ಥೆ ಇರ್ಬೋದು, ಅಥವಾ ಇನ್ನೊಂದು ಯೋಗದ ಅವಸ್ಥೆ, ಸಮಾಧಿ ಅವಸ್ಥೆ ಅಂತ ನಾವೇನು ಹೇಳ್ತೇವೆಯೋ ಅಲ್ಲೂ ಕೂಡ ಈ ಒಂದು ಸ್ಥಿತಿ ಇರುತ್ತೆ ಎಂಬುದಾಗಿ ಹೇಳ್ಬೋದು. ಸಮಾಧಿಯಲ್ಲಿ ಶರೀರ ಒಂದು ಕಾಷ್ಠದಂತೆ, ಒಂದು ಕಟ್ಟಿಗೆಯಂತೆ ಗಟ್ಟಿಯಾಗಿರುತ್ತೆ. ಕಾಷ್ಠವಜ್ಜಾಯತೆ ವಪುಹು ಎಂಬುದಾಗಿ ಹೇಳ್ತಾರೆ. ಅಂದರೆ ಹೊರಗಡೆಯಿಂದ ನೋಡಿದಾಗ ಶರೀರ ಅನ್ನುವಂಥದ್ದು ಅಷ್ಟು ಗಟ್ಟಿಯಾಗಿ ಕಂಡು ಬಂದರೂ ಕೂಡ ಒಳಗಡೆ ಜೀವ ಅನ್ನುವಂಥದ್ದಿರುತ್ತೆ. ಸಮಾಧಿ ಅವಸ್ಥೆಯಲ್ಲೂ ಕೂಡ ಈ ಜೀವಭಾವ, ಚೈತನ್ಯ ಅನ್ನುವಂಥದ್ದು ಅಲ್ಲಿ ಆಡ್ತಾ ಇರುತ್ತೆ. ಹಾಗಾಗಿ ಇಲ್ಲಿ ಹೇಳ್ತಾ ಇರುವಂಥ ವಿಷಯ ಇಷ್ಟು: ಈ ಮೀನಿನಂತೆ ಈ ಜೀವ ಇದು ಯಾವಾಗಲೂ ಕೂಡ ತನ್ನ ವ್ಯಾಪಾರವನ್ನು ಇಟ್ಕೊಂಡೇ ಇರುತ್ತೆ. ನಮ್ಮ ಭಾರತೀಯ ಸಿದ್ಧಾಂತ ಇಷ್ಟು: ಕೇವಲ ಒಂದು ಜನ್ಮವಲ್ಲ, ಅನೇಕ ಜನ್ಮಗಳನ್ನು ಒಪ್ಪುವಂಥ ಒಂದು ಸಿದ್ಧಾಂತ. ಹೀಗೆ ವಾಸಾಂಸಿ ಜೀರ್ಣಾನಿ ಯಥಾವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ಎಂಬಂತೆ ಹಳೆ ವಸ್ತ್ರವನ್ನು ತೆಗೆದಿಟ್ಟು ಹೊಸ ವಸ್ತ್ರವನ್ನು ಧಾರಣೆ ಮಾಡುವಂತೆ ಈ ಶರೀರವನ್ನು ಬಿಟ್ಟು ಇನ್ನೊಂದು ಶರೀರವನ್ನು ಜೀವ ಪಡ್ಕೊಳ್ಳುತ್ತೆಪ್ಪ. ಹಾಗಾಗಿ ಆ ಜೀವ ಅನ್ನುವಂಥದ್ದು ಎಂದೂ ಕೂಡ ನಾಶವಾಗದೇ ಇರುವಂಥದ್ದು, ಅದರ ಕವಚರೂಪವಾಗಿರುವಂಥ ಶರೀರ ಮಾತ್ರ ಭಿನ್ನ ಭಿನ್ನವಾಗಿರುವಂಥದ್ದು. ಹಾಗಾಗಿ ಶರೀರಕ್ಕೆ ಭೇದ ಉಂಟೇ ಹೊರತು ಜೀವಕ್ಕೆ ಭೇದವಿಲ್ಲ. ಹಾಗಾಗಿ ಈ ಜೀವವೇ ನಿತ್ಯ ಸತ್ಯವಾಗಿರುವಂಥದ್ದು, ಇದರಲ್ಲಿ ವಿಕಾರ ಅನ್ನುವಂಥದ್ದಿಲ್ಲ. ಅದು ಚೈತನ್ಯ ರೂಪವಾಗಿರುವಂಥದ್ದು, ಚೈತನ್ಯಪೂರ್ಣವಾಗಿರುವಂಥದ್ದು, ನಿತ್ಯ ಚೈತನ್ಯದಿಂದ ಕೂಡಿರುವಂಥದ್ದು. ಹಾಗಾಗಿ ಅಲ್ಲಿ ಕಣ್ಣಿನ ನಿಮೇಷ ಉನ್ಮೇಷ ಯಾವುದೂ ಕೂಡ ಇರೋದಿಲ್ಲ. ಅಂದರೆ ಸದಾ ವ್ಯಾಪಾರಶೀಲ, ಕ್ರಿಯಾಶೀಲವಾಗಿರುವಂಥದ್ದು ಯಾವುದು ಅಂದರೆ ಅದು ಜೀವ. ಅದರಿಂದ ಅಂಥ ಜೀವವನ್ನು ಹೇಳುವಂಥ ಪ್ರಶ್ನೆ, ಆ ಜೀವದ ಸ್ಥಾನದಲ್ಲೇ ಇರುವಂಥದ್ದು ಮೀನು. ಹಾಗಾಗಿ ಮೀನು ಕೂಡ ತನ್ನ ಕಣ್ಣನ್ನು ಮುಚ್ಚದೇ ಇರುವಂಥ ಒಂದು ಸ್ಥಿತಿಯನ್ನು ಇಲ್ಲಿ ಹೇಳ್ತಾ ಇರುವಂತಹ ಒಂದು ವಿಷಯ ಭಾಳ ಮಾರ್ಮಿಕವಾದದ್ದು ಮತ್ತು ನಿಜವಾಗಿಯೂ ಯಕ್ಷನ ಪ್ರಶ್ನೆ ಎಷ್ಟು ಗಂಭೀರವಾಗಿದ್ದು ಅನ್ನುವಂಥದ್ದನ್ನು ಈ ಪ್ರಶ್ನೋತ್ತರದಿಂದ ನಾವು ಗಮನಿಸ್ಬೋದು. ನಮಸ್ಕಾರ.